ಈಗ ನಾವು ಬಂದಿದ್ದೀವಿ ಗೋಕರ್ಣ ಬೀಚ್. ಫುಲ್ ಗಲೀಜು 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 ಬರುತ್ತೆ. ಸ್ಪೈಸಸ್ ಹಾ ತಗೊಳ್ಳೋಣ, ಚೆನ್ನಾಗೈತೆ.
ಗೋಕರ್ಣದಲ್ಲಿ ದರ್ಶನ ಮಾಡಿದ್ದಾರೆ.
ಗೋಕರ್ಣದಲ್ಲಿ ಪ್ರಸಾದ. ರೂಮಲ್ಲಿ ಇವಾಗ ಎಲ್ಲ ರೆಸ್ಟ್ ಮಾಡೋಕ್ಕೆ ಎಲ್ಲ ರೆಡಿ ಆಗಿದ್ದೀವಿ. ಆದ್ರೆ ಈ ಲೈಟ್ ತರಿಸಿದ್ವಲ್ಲ, ಇದು ಒಂದು ರೀಲ್ಸ್ ಮಾಡ್ಬೇಕು ಅಂದ್ಬಿಟ್ಟು ಈಗ. ಓ
ಚೆನ್ನಾಗಿ ಕಾಣಿಸ್ತದಲ್ವಾ?
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ನಮ್ಮ ಟ್ರಿಪ್ಪಲ್ಲಿ ನಾವಿವಾಗ ಹೋಗ್ತಾ ಇರೋವಂಥ ಮೂರನೇ ಪ್ಲೇಸ್ ಬಂದು ಮಿರ್ಜಾನ್ ಫೋರ್ಟ್ ಅಂತ.
ಟೈಮಿಂಗ್ಸ್ 8 ಗಂಟೆಯಿಂದ 5:30. ಕರೀರಿ, ಹೋಗೋಣ ಒಳಗಲ್ಲಿ ಒಳಗೆ.
ಇದು ಬಂದು ಕುಮಟಾ ಡಿಸ್ಟಿಕಲ್ಲಿರೋವಂಥದ್ದು.
ಪೂಜೆ ಒಳಗೆ ಪೂಜೆ ಒಳಗೆ.
ಆಲ್ಮೋಸ್ಟ್ ಕರಾವಳಿಯಲ್ಲಿ ಸಿಕ್ಕಾಬಟ್ಟೆ ಚೆನ್ನಾಗಿರೋವಂಥ ಒಂದು ಪ್ಲೇಸ್ ಅಂದರೆ ಇದು ಕೂಡ. ಲಾಸ್ಟ್ ವಿಡಿಯೋ ನೋಡಿದವ್ರಿಗೆ ಇದರ ಕಂಟಿನ್ಯೂಷನ್ ಅರ್ಥ ಆಗುತ್ತೆ. ನಮ್ಮ ಡೇ 1 ಟ್ರಿಪ್ಪಲ್ಲಿ ನಾವು ಮಾರ್ನಿಂಗ್ ಸಿಗಂದೂರು ಮುಗಿಸ್ಕೊಂಡು ಜೋಗ್ ಫಾಲ್ಸ್ ನೋಡಿಕೊಂಡು ಮತ್ತೆ ನಾವು ಹೋಗ್ಬೇಕಾಗಿದ್ದಿದ್ದು ಯಾಣಗೆ. ಬಟ್ ಯಾಣ ಟೆಂಪ್ರವರಿ ಈಗ ಕ್ಲೋಸ್ ಆಗಿದೆ, ಮಳೆಗಾಲದಲ್ಲಿ ಬಿಡ್ತಾ ಇಲ್ಲ ಅಂತ ಅಲ್ಲಿ ಬೋರ್ಡೇ ಹಾಕಿದ್ದಾರೆ ಎಂಟ್ರೆನ್ಸಲ್ಲೇ. ಹಂಗಾಗಿ ಅದೊಂದು ಬೇಜಾರಾಯಿತು. ತುಂಬ ಆಸೆ ಇತ್ತು ಯಾಣ ನೋಡಬೇಕಂತ, ಅದೊಂದು ಬೇಜಾರಾಯಿತು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ನಾವಲ್ಲಿ ಏನಿದೆ ರೂಲ್ಸ್ಗಳು ಅದನ್ನು ಫಾಲೋ ಮಾಡಲೇಬೇಕಾಗುತ್ತೆ ಈ ಥರ ಟೂರಿಸ್ಟ್ ಪ್ಲೇಸ್ಗಳಿಗೆಲ್ಲ ಬಂದಾಗ. ಸರಿ ಆಯಿತು, ಬೇಡ ಅಂದ್ಕೊಂಡು ಇನ್ನು ಮುಂದೆ ಬಂದ್ವಿ. ಇದು ಬಂದು ಮಿರ್ಜಾನ್ ಫೋರ್ಟ್ ಅಂತ. ತುಂಬಾ ಚೆನ್ನಾಗಿದೆ. ಮಳೆಗಾಲದಲ್ಲಿ ನಿಜವಾಗ್ಲೂ ಈ ಥರ ಮಲೆನಾಡು ಮತ್ತು ಮಂಗಳೂರು ಸೈಡ್ನಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಕೋಟೆ ಬಂದು 12ನೇ ಶತಮಾನದಲ್ಲಿ ಕಟ್ಟಿರುವಂಥದ್ದು ಅಂತ ಹೇಳ್ತಾರೆ. ಕೆಲವರು 16ನೇ ಶತಮಾನ ಅಂತ ಕೂಡ ಹೇಳ್ತಾರೆ. ಅಲ್ಲಿ ಎಕ್ಸಾಕ್ಟಾಗಿ ಯಾರು ಗೈಡ್ ಅಂತ ಯಾರೂ ಇರಲಿಲ್ಲ ನಮ್ಗೆ, ಹಂಗಾಗಿ ಅಷ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಸಿಗಲಿಲ್ಲ. ನಾನು ಕೂಡ ಯೂಟ್ಯೂಬಲ್ಲಿ ಅಲ್ಲಿ ನೋಡಿದ್ದೆ, ಹಂಗಾಗಿ ಅದರಲ್ಲಿ ನಾನು ಏನು ತಿಳ್ಕೊಂಡಿದ್ದೀನಿ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಇದನ್ನು ತುಂಬ ಜನ ಯಾರು ಕಟ್ಟಿರೋದು ಅಂತಲೂ ಕೂಡ ಎಕ್ಸಾಕ್ಟಾಗಿ ಕರೆಕ್ಟಾಗಿ ಒಂದು ಎಲ್ಲೂ ಹಿಸ್ಟ್ರಿಯಲ್ಲಿ ಇಲ್ವಂತೆ. ಅಂದರೆ ಯಾರೋ ಕಟ್ಟಿರೋದನ್ನ ಇನ್ನು ಯಾರ್ದೋ ಹೆಸರು ಹಾಕಿ ಆ ಥರ ಎಲ್ಲ ಆಗಿತ್ತು ಅಂತ. ಫೈನಲಾಗಿ ಭೈರಾದೇವಿ ಅನ್ನೋ ರಾಣಿ ಕಟ್ಟಿಸಿದ್ದಾರೆ ಅಂತ ಕೂಡ ಇದೆ.
ಆಗಿನ ಕಾಲದಲ್ಲಿ ಮಂಗಳೂರಲ್ಲಿ ಸ್ಪೈಸಸ್ ಎಲ್ಲ ಜಾಸ್ತಿ ಬೆಳೀತಾರಲ್ವ, ಅದನ್ನೆಲ್ಲ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡೋದಕ್ಕೆ, ಅಂದರೆ ಬೇರೆ ದೇಶಗಳಿಗೆಲ್ಲ ಕಳಿಸ್ತಿದ್ರಲ್ಲ, ಅದನ್ನೆಲ್ಲ ಸೇವ್ ಮಾಡಿ ಇಟ್ಕೊಳ್ಳೋಕ್ಕೆ, ಹಾಗೆ ಶತ್ರುಗಳಿಂದ ಅದನ್ನು ಕಾಪಾಡೋದಿಕ್ಕೆ ಅಂದ್ಬಿಟ್ಟು ಈ ಒಂದು ಕೋಟೆನ ಕಟ್ಟಿಸಿದ್ರಂತೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಇದು. ಇವಾಗ ಹಾಳಾಗಿದೆ, ಬಟ್ ಅವರು ಎಲ್ಲರೂ ರಾಜರು ನಡೆಸ್ತಿದ್ದಂಥ ಕಾಲದಲ್ಲಿ ಹೇಗಿತ್ತು ಅಂತ ನಾವು ಇಮ್ಯಾಜಿನ್ ಮಾಡಿಕೊಂಡ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನೋಡಿ, ನಾವೊಂದು ಚಿಕ್ಕ ಮನೆನ ಗುಡಿಸಿ ಒರ್ಸೋಕ್ಕೆ ಎಷ್ಟು ಕಷ್ಟ ಅಂತ ಅನ್ಕೊತೀವಿ, ಬಟ್ ಇಷ್ಟು ದೊಡ್ಡ ಕೋಟೆನ ಯಾವ ರೀತಿ ಮೇಂಟೈನ್ ಮಾಡ್ತಿದ್ರು ಅಂತ ನಮ್ಮ ಕೈಲಿ ನಿಜ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಗ್ರೀನರಿ ಅಂತೂ ಸಖತ್ತಾಗಿತ್ತು. ಅಲ್ಲಿಂದ ಹೊರಡೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ವೆದರ್ ಮಾತ್ರ. ನಾವಿಲ್ಲಿ ಹೋದಾಗ ಆಲ್ಮೋಸ್ಟ್ ಒಂದು 4-4:30 ಆ ಟೈಮ್ ಆಗಿತ್ತು. ಪ್ಲೇಸ್ ತುಂಬ ಚೆನ್ನಾಗಿದೆಯಲ್ಲ, ಅದ್ರ ಮುಂದೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಟ್ರೆಂಡಿಂಗಲ್ಲಿರೋವಂಥ ಒಂದು ಸಾಂಗ್ನ ಟ್ರೈ ಮಾಡಿದ್ವಿ. ಆಲ್ಮೋಸ್ಟ್ ಒಂದು 5 to 6 times try ಮಾಡಿದ್ವಿ. ಆಮೇಲೆ ಫೈನಲಿ ಬಂತು. ಆದರೂ ಕೂಡ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಯಾಕಂದರೆ ಯಾರೂ ಇಲ್ಲಿ ಪ್ರೊಫೆಷ್ನಲ್ ಡ್ಯಾನ್ಸರ್ ಅಂತ ಯಾರಿಲ್ಲ, ಎಲ್ಲರೂ ಸುಮ್ಮನೆ ಅಲ್ಲಿ ಇಲ್ಲಿ ವಿಡಿಯೋ ನೋಡಿ ಟ್ರೈ ಮಾಡ್ತಿರೋದು ಅಷ್ಟೇ. ಹಂಗಾಗಿ ಟ್ರೈ ಮಾಡಿದ್ವಿ, ಫೈನಲಾಗಂತೂ ಬಂತು. ನೋಡ್ತಿರ್ಬೋದು ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಸಕ್ಕತ್ತಾಗಿದೆ ಕೋಟೆ ಅಂತ. ನಮಗಂತೂ ತುಂಬಾ ಇಷ್ಟ ಆಯಿತು. ಯಾರಾದರೂ ಮಂಗಳೂರು ಸೈಡ್ ಹೋದ್ರಿ ಅಂದರೆ ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ. ಬಟ್ ಒಳಗಡೆ ಅಲ್ಲೆಲ್ಲ ಕ್ಲೀನಿಂಗ್ ಕೆಲಸ ನಡೀತಾ ಇತ್ತು, ಮತ್ತು ಅಲ್ಲಿ ಕುತ್ಕೊಳ್ಳೋಕ್ಕೂ ಕೂಡ ಬಿಡ್ತಿರ್ಲಿಲ್ಲ. ಆ ಕಡೆಗೆ ಹೋಗಿ ಈ ಕಡೆ ಹೋಗಿ ಅಂತ ಅಲ್ಲಿ ಮ್ಯಾನೇಜ್ಮೆಂಟ್ ಅವರಂತ ಅನಿಸುತ್ತೆ, ಅಲ್ಲೋಗಿ ಇಲ್ಲೋಗಿ, ಅಲ್ಲಿ ನಿಂತ್ಕೋಬೇಡಿ ಇಲ್ಲಿ ನಿಂತ್ಕೋಬೇಡಿ ಅಂತ ಒಂಥರ ಇದು ಮಾಡಿದ್ರು. ಹಂಗಾಗಿ ಬೇಜಾರಾಯಿತು. ನಾವಲ್ಲಿ ಒಳಗಡೆ ಜಾಸ್ತಿ ಹೊತ್ತು ಇರಲೇ ಇಲ್ಲ, ಹೊರಗಡೆ ಬಂದ್ಬಿಟ್ವಿ. ಹಂಗಾಗಿ ಸ್ವಲ್ಪ ಹೋಗಿದ್ದ ಕಡೆ ನಾವು ಬಂದಿರೋದೇ ಈ ಪ್ಲೇಸ್ನ ನೋಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕಂತ. ಬಟ್ ಅದಕ್ಕೆ ಅಲ್ಲಿ ಅವಕಾಶ ಕೊಡಲಿಲ್ಲ, ಸ್ವಲ್ಪ ಬೇಜಾರೇ ಆಗೋಯ್ತು. ಫೋಟೋಸ್ ವೀಡಿಯೋಸ್ ಕೂಡ ಮಾಡೋಕ್ಕಾಗಲಿಲ್ಲ. ಜನ ಇದ್ದರು ಒಳಗಡೆ ಕೂಡ ಸ್ವಲ್ಪ, ಬಟ್ ಎಲ್ಲರೂ ಕೂಡ ಬಂದಿರೋದು ನೋಡೋದಕ್ಕೆ ಅಂತಲೇ. ಬಟ್ ಅಲ್ಲಿ ಯಾಕೆ ಆ ಥರ ಮಾಡಿದ್ರು ಅಂತ ಗೊತ್ತಾಗಲಿಲ್ಲ ನಮಗೆ. ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಎಷ್ಟಿದೆ ಅಷ್ಟು ನೋಡಿಕೊಂಡು ನಾವು ಒಂದು ವೀಡಿಯೋಸ್ ಕೂಡ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ಬರಬೇಕಾದ್ರೆ ನೋಡಿ, ಒಂದು ನಮ್ಮ ಮುಂದೆ ಲಾರಿ ಪಾಸ್ ಆಯಿತು. ಏನಿದು ಡಿಫ್ರೆಂಟ್ ಆಗಿದೆಯಲ್ಲ ಈ ಥರ ಅಂತ ನೋಡಿದ್ರೆ ಇದು ಮೀನು, ಸಮುದ್ರದಲ್ಲಿ ಮೀನು ಹಿಡಿಯುವಂಥ ಬಲೆ ಅಂತೆ. ಯಪ್ಪ, ಎಷ್ಟು ದೊಡ್ಡದಾಗಿರುತ್ತಾ ಈ ಥರ ಎಲ್ಲ ಇರುತ್ತಾ ಅಂತ ನಾವು ನಿಜ ನೋಡೇ ಇರಲಿಲ್ಲ, ಇವತ್ತು ಫಸ್ಟ್ ಟೈಮ್ ನೋಡಿದ್ದು.
ಈಗ ನಾವು ಬಂದಿದೀವಿ ಗೋಕರ್ಣ ಬೀಚ್. ಒಳಗಡೆ ಅಲೋ ಇಲ್ಲ ಅಂದ್ರು ಒಂದ್ ಕಡೆಯಿಂದ, ಬೇರೆ ಕಡೆಯಿಂದ ಒಳಗಡೆ ಹೋಗ್ತಾ ಇದೀವಿ. ಆ ಒಳಗಡೆ ಎಲ್ಲೂ ಬಿಡ್ತಾ ಇಲ್ಲ ಬೀಚಿಗೆ ಆಡಕ್ಕೆ. ಆದ್ರೂ ಇಲ್ಲಿ ಜನ ಇದಾರೆ, ಹೆಂಗೋಗಿದ್ದಾರೆ ಅಂತ ಗೊತ್ತಿಲ್ಲ. ಈಗ ನಾವು ಅದಕ್ಕೆ ನೋಡೋಣ ಅಂತ ಹೋಗ್ತಿದೀವಿ. ಆಡಕ್ಕೆ ಯಾರಿಗೂ ಧೈರ್ಯ ಇಲ್ಲ, ಸಿಕ್ಕಾಪಟ್ಟೆ ಅಲೆ ಜೋರಾಗಿ ಬರ್ತಿದೆ. ನೋಡೋಣ, ಅದಕ್ಕೆ ದಡದಲ್ಲಿ ನಿಂತ್ಕೊಂಡು ನೋಡ್ಕೊಂಬರೋಣ ಅಂತ.
ನೋಡ್ರಿ ನೋಡ್ರಿ, ನೀರಲ್ಲಿ ಬಂದ್ ನೋಡ್ರಿ.
ಸನ್ಸೆಟ್ ಮತ್ತೆ ನಿಜ, ಯಾರು ಇಳಿಯಂಗಿಲ್ಲ ಒಳಗಡೆವರೆಗೂ. ಸುಮ್ನೆ ದಡದಲ್ಲಿ ನಿಂತ್ಕೊಂಡು ಫೋಟೋ ಗೀಟೋ ತಕ್ಕೊಳ್ಳಿ ಅಷ್ಟೇ. ಸ್ಲಿಪ್ಪರ್ ಬಿಟ್ಬಿಡಿ, ಈಗ ಊದ್ಕತ್ತವೆ. ಇಲ್ಲ ಇಲ್ಲ ಅಂದ್ರು ನಮಗ್ ಮಾತ್ರ. ಇಲ್ಲಿ ನೋಡಿದ್ರೆ ಎಷ್ಟೊಂದ್ ಜನ ಆಟ ಆಡ್ತಾವ್ರೆ. ನಾವ್ ಒಳಗಡೆ ಹೋಗಲ್ಲ ಇಷ್ಟೇ. ಯಮುನಾ ಸಾಕು.
ಸಮುದ್ರ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ನನಗೂ ಕೂಡ ತುಂಬಾ ಇಷ್ಟ. ಸೈಲೆಂಟಾಗಿ ಕೂತ್ಕೊಂಡು ಸಮುದ್ರದ ಅಲೆಗಳ ಸೌಂಡನ್ನ ಕೇಳಬೇಕಂತ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಆಗಲಿಲ್ಲ ಅದು, ಯಾಕಂದರೆ ಬೇರೆಯವರೆಲ್ಲ ಅಕ್ಕಪಕ್ಕ ಎಲ್ಲ ಇರ್ತಾರೆ. ಹಾಗೆ ಅಲ್ಲೊಂದು ಟೀಮ್ ಡ್ಯಾನ್ಸ್ ಎಲ್ಲ ಆಡ್ತಿತ್ತು, ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ರು. ಆದರೂ ಕೂಡ ಒಂದು ಸ್ವಲ್ಪ ಅದೊಂದು ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ.
ಆಡು. ಫುಲ್ ಗಲೀಜು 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 ಬರುತ್ತೆ. ಆ ಇಲ್ಲಿ ನೋಡಿ, ಇಲ್ಲಿ ಗುಂಡಿ.
ಸನ್ಸೆಟ್ ಆಗೋ ಟೈಮ್ಗೆ ಕರೆಕ್ಟಾಗಿ ಬಂದ್ವಿ. ನಿಜವಾಗ್ಲೂ ಒಂದು ಒಳ್ಳೆ ವ್ಯೂ ಸಿಕ್ತು. ಬಟ್ ಸೂರ್ಯ ನೀಟಾಗಿ ಕಾಣಿಸ್ಲಿಲ್ಲ. ಸಮುದ್ರ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಅಲೆಗಳು ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿತ್ತು. ಸ್ವಲ್ಪ ಭಯ ಆಗ್ತಿತ್ತು ಹತ್ರ ಹೋಗೋಕ್ಕೆ. ದಡದಲ್ಲೇ ನಿಂತ್ಕೊಂಡು ಎಂಜಾಯ್ ಮಾಡಿದ್ವಿ. ಹಾಗೆ ಸಮುದ್ರದ ಮರಳ ಮೇಲೆ ಈ ಥರ ಒಂದು ಆರ್ಟ್ ಬರೆಯೋಕೆ ನಂಗೆ ಸಿಕ್ಕಾಪಟ್ಟೆ ಆಸೆ ಇತ್ತು. ಅದು ಕೂಡ ಇವತ್ತು ಫುಲ್ಫಿಲ್ ಆಯಿತು.
ಈಗ ನಾವು ಗೋಕರ್ಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಬೆಳಿಗ್ಗೆ ಸ್ನಾನ ಮಾಡಿರೋದೆಲ್ಲ ಹೆಂಗಿದೀವಿ, ಸಖತ್ತಾಗಿದ್ದೀವಿ. ಹೇಗೆ ಚೆನ್ನಾಗಿರ್ತವೆ ಪಾಪ. ಅಯ್ಯೋ, ಅಲ್ಲೇ ಅಂಗಡಿ ಯಾವತ್ತು ಬರ್ವಾಗ ಬರೋಣ. ಸ್ಪೈಸಸ್ ಹಾ ತಗೊಳ್ಳೋಣ, ಚೆನ್ನಾಗೈತೆ, ಚೆನ್ನಾಗಿ ತೋರ್ಸವ್ರೆ. ಡ್ರೈ ಫ್ರೂಟ್ಸು, ಸ್ಪೈಸಸ್ಸು, ಚಿಪ್ಸ್ ನೋಡಿ ಇಲ್ಲಿ ಬಾಳೆಕಾಯಿ ಚಿಪ್ಸ್ ಥರ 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 ಮಾಡಿಕ್ಕವ್ರೆ. ಇಲ್ಲ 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 ಇಲ್ಲ. ಹಾ, ಶಾಪಿಂಗ್ ಚೆನ್ನಾಗಿದೆ. ಇಲ್ಲೇ ಸಿಕ್ಕಿದ್ದು ನಮ್ಗೆ, ಎಲ್ಲೂ ಸಿಕ್ಕಿರ್ಲಿಲ್ಲ. ಹಾ,
ಬೀಚಲ್ಲಿ ಆಡೋದಕ್ಕೆ ಬಿಡಲಿಲ್ವಲ್ಲ ಅಂತ ಬೇಜಾರಾಗಿ ಇಲ್ಲಿಂದ ಹೊರಟೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಸ್ಟೂಡೆಂಟ್ ಒಬ್ಬರು ಇಲ್ಲ ದೇವಸ್ಥಾನಕ್ಕೆ ಹೋಗೋಣ, ತುಂಬ ಚೆನ್ನಾಗಿದೆ ಅಂದರು. ನಿಜ ನಾವು ಮಿಸ್ ಮಾಡ್ಕೊತಿದ್ವಿ ಹೋಗಲಿಲ್ಲ ಅಂದರೆ. ಎಷ್ಟು ಸಖತ್ತಾಗಿತ್ತು ಅಂದರೆ ತುಂಬ ಹಳೆ ದೇವಸ್ಥಾನ, ಏನೋ ಒಂಥರ ಫೀಲ್ ಒಳಗಡೆ ಹೋಗಿ ಆಚೆ ಬರೋ ಅಷ್ಟರಲ್ಲಿ. ಹಾಗೆ ಇಲ್ಲಿ ಶಿವಲಿಂಗನ ಕೈಯಿಂದ ಮುಟ್ಟಿ ಸ್ಪರ್ಶ ದರ್ಶನ ಮಾಡಿಸ್ತಾರೆ. ನಿಜ ಸಿಕ್ಕಾಪಟ್ಟೆ ಖುಷಿ ಆಯಿತು. ಕಾಶಿಯಲ್ಲಿ ಇದೇ ಥರ ಫೀಲ್ ಮಾಡಿದ್ವಿ ನಾವು. ಅದಕ್ಕಿಂತ ಇನ್ನೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಪುರೋಹಿತರು ನೀವು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ ಅಂತ ಪ್ರತಿಯೊಬ್ಬರಿಗೂ ಬಾಯಿ ಬಿಟ್ಟು ಹೇಳ್ತಾ ಇದ್ರು ಅಲ್ಲಿ. ಆ ಥರ ಎಲ್ಲೂ ನಾನು ನೋಡೇ ಇರಲಿಲ್ಲ. ಅರ್ಜೆಂಟಲ್ಲಿ ಬನ್ನಿ ದರ್ಶನ ಮಾಡಿ ಹೋಗ್ತಾ ಇರಿ ಅಂತ ತಳ್ತಾ ಇರ್ತಾರೆ. ಅಂಥದ್ರಲ್ಲಿ ಇಲ್ಲಿ ಒಬ್ಬೊಬ್ರಿಗೂ ಕೂಡ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ದೇವ್ರ ಹತ್ರ ಕೇಳ್ಕೊಳ್ಳಿ ಅಂತ ಅವರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಿದ್ರು. ಹಾಗೆ ನಾವು ತಗೊಂಡೋದಂಥ ಹೂವನ್ನ ನಮ್ಮ ಕೈಯಾರೇನೆ ದೇವ್ರ ಮೇಲೆ ಹಾಕಿಸ್ತಾರೆ. ನಿಜ ಖುಷಿ ಆಯಿತು.
ಚೆನ್ನಾಗಾಯ್ತು ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಬಂದ್ರೆ ನಾವು ಮಳೆ ಅಂದ್ಬಿಟ್ಟು ಮಿಸ್ ಮಾಡ್ಕೊಂತಿದ್ವಿ, ಇಲ್ಲ ಹೋಗೋಣ ಅನ್ಕೊಂಡ್ಬಿಟ್ಟಿದೀವಿ ಅಂತ. ಹೂವ ದೇವ್ರದ್ದು ಅಕ್ಕಿ ಅಕ್ಕಿ ತೀರ್ಥದ ಜೊತೆ ಬಂದಿರೋದು ಅಕ್ಕಿ. 5 ನಿಮಿಷ ಒಳಗಡೆ ಹೋದ್ವಿ, ದರ್ಶನ ಮಾಡ್ಕೊಂಡು ಆಚೆ ಬಂದ್ವಿ. ಈಗ ಇಲ್ಲಿ ಸ್ಪೈಸಸ್ ಎಲ್ಲ ಚೆನ್ನಾಗಿದೆ ಅಂತ ಅನ್ಸ್ತು, ಅದಕ್ಕೆ ನೋಡೋಣ ಅಂತ ಇವಾಗ ಶಾಪಿಂಗ್ ಮಾಡಕ್ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ.
ಶಾಪಿಂಗ್ ಅಂತ ಅಂದರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಅದರಲ್ಲೂ ಈ ಥರ ಟೂರಿಸ್ಟ್ ಪ್ಲೇಸ್ಗಳಿಗೆಲ್ಲ ಬಂದಾಗ ಕಲರ್ಫುಲ್ಲಾಗಿರೋ ಅಂಗಡಿಗಳನ್ನ ನೋಡಿದ್ರೆ ಹೋಗೋಣ ಏನಾದರೂ ತಗೊಳ್ಳೋಣ ಅಂತ ಅನಿಸೇ ಅನಿಸುತ್ತೆ. ಹಾಗೆ ಈ ಥರ ಮಂಗಳೂರು ಸೈಡ್ ಬಂದ್ವಿ ಅಂದರೆ ಇಲ್ಲೆಲ್ಲ ಕಪ್ಪೆ ಚಿಪ್ಪಲ್ಲಿ ಮಾಡಿರೋ ಅಂಥ ಅಸೆಸರೀಸು ತುಂಬಾ ಫೇಮಸ್ಸು. ಜಾಸ್ತಿ ಅದಕ್ಕೆ ಸಂಬಂಧಪಟ್ಟಂಗೆ ಅಂಗಡಿಗಳನ್ನ ಆದಷ್ಟು ನಾವು ನೋಡಿದ್ದು. ಬಟ್ ನಮಗೆ ಅವೇನು ಅಷ್ಟೊಂದು ಇಷ್ಟ ಆಗಲ್ಲ, ಯಾಕಂದರೆ ಅವನ್ನ ನಾವು ಡೈಲಿ ಯೂಸ್ಗೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ನೋಡೋಣ ಏನಿದೆ, ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಜೋಡಿಸಿದ್ರು. ನೋಡ್ತಿರ್ಬೋದು ನೀವೇ, ಯಾವ್ದು ನೋಡೋದು ಯಾವ್ದು ಬಿಡೋದು ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅನ್ನಿಸ್ತಿರುತ್ತೆ. ಅಷ್ಟು ಚೆನ್ನಾಗಿ ನೀಟಾಗಿ ಜೋಡಿಸಿದ್ರು ಎಲ್ಲ. ಒಂದು ರೌಂಡು ನೋಡ್ಕೊಂಡು ಬಂದ್ವಿ. ಕೀ ಬಂಚ್ಗಳು, ಬ್ರೇಸ್ಲೈಟು, ಮಕ್ಕಳಿರೋರು ಮಕ್ಳಿಗೆ ಆಟ ಸಾಮಾನು, ಮತ್ತು ಏನೇನೋ ಒಬ್ಬೊಬ್ಬರು ಒಂದೊಂದು ಅವನ್ನೆಲ್ಲ ನೋಡಿ ಎಲ್ಲ ಶಾಪಿಂಗ್ನ ಮಾಡ್ತಾಯಿದ್ದೀವಿ. ಹಾಗೆ ಈ ಥರ ಮ್ಯಾಗ್ನೆಟ್ಗಳು ಅಂದರೆ ಯಾವ ಪ್ಲೇಸಿಗೆ ಬಂದಿದ್ದೀವಿ ಅಲ್ಲಿಗೆ ಸಂಬಂಧಪಟ್ಟಂಗೆ ಈ ಥರ ಮ್ಯಾಗ್ನೆಟ್ಗಳೆಲ್ಲ ಸಿಗುತ್ತೆ. ಅದ್ರ ಕಲೆಕ್ಷನ್ ಕೂಡ ಮಾಡ್ತಾಯಿದ್ದೀನಿ ನಾನು. ಅದನ್ನೊಂದು ತಗೊಂಡೆ. ಹಾಗೆ ಈ ಥರ ಒಂದು ಮಿರರು ಪಾಕೆಟಲ್ಲಿ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದೊಂದು ಇಷ್ಟ ಆಯಿತು. ಹಾಗೆ ನಮ್ಮ ಫೇವ್ರೇಟ್ ಕಲರ್ ಪರ್ಪಲಲ್ಲಿ ಸಿಕ್ತು, ಹಂಗಾಗಿ ಅದೊಂದು ತಗೊಂಡೆ. ಹಾಗೆ ಈ ಥರ ಚಿಕ್ಕ ಚಿಕ್ಕ ಮಕ್ಕಳು ಆಟ ಸಾಮಾನುಗಳಂತೂ ಫುಲ್ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಈ ಥರ ಹೊರಗಡೆ ಎಲ್ಲ ಬಂದಾಗ. ನಾರ್ಮಲ್ಲಾಗಿ ಬೇರೆ ಕಡೆ ನಾರ್ಮಲಾಗಿ ನಮ್ಮ ಊರುಗಳಲ್ಲಿ ಈ ಥರ ಪ್ರಾಡಕ್ಟ್ಗಳು ಸಿಗೋದೇ ಇಲ್ಲ. ಟೂರಿಸ್ಟ್ ಪ್ಲೇಸ್ಗಳಂದಮೇಲೆ ಒಂದು ಸ್ವಲ್ಪ ಕಾಸ್ಟ್ಲಿ ಇದ್ದೇ ಇರುತ್ತೆ. ಬಾರ್ಗೇನಿಂಗ್ ಆ ಥರ ಎಲ್ಲ ಏನು ಮಾಡೋಕ್ಕೆ ಆಗಲ್ಲ ಅವ್ರ ಹತ್ರ. ಕೆಲವೊಬ್ಬರ ಹತ್ರ ಮಾತಾಡಿ ತೊಗೊಬೋದು, ಇನ್ನು ಕೆಲವು ಕಡೆ ಎಲ್ಲ ಫುಲ್ ಫಿಕ್ಸೆಡ್ ಅಂತ ಕೂತ್ಕೊಂಡ್ಬಿಟ್ಟಿರ್ತಾರೆ, ಏನು ಮಾಡೋಕ್ಕೆ ಆಗಲ್ಲ. ತೊಗೊಂಡ್ರೆ ತಗೊಳ್ಳಿ, ಬಿಟ್ಟರೆ ಬಿಡಿ ಅನ್ನೋ ಥರ ರೆಸ್ಪಾನ್ಸ್ ಮಾಡ್ತಾರೆ. ಹಾಗಾಗಿ ಜಾಸ್ತಿ ಅಲ್ಲೆಲ್ಲ ಏನು ನಾವು ಮಾತಾಡಿ ತಗೊಳಕ್ಕಾಗಲ್ಲ. ಇಲ್ಲಿಯ ಒಂದು ಮೆಮೊರಿಗೆ ಏನಾದರೂ ಒಂದು ಇರಲಿ ಅಂತ ತಗೊಂಡೋಗ್ಬೇಕು ಅಷ್ಟೇ.
ಚೆನ್ನಾಗಿತ್ತು ಕಲೆಕ್ಷನ್ಸ್. ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟು ಸಖತ್ತಾಗಿ ಜೋಡಿಸಿದ್ದಾರೆ ಅಂದರೆ ನಿಜ ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗುತ್ತೆ. ತಗೋಬೇಕಪ್ಪ, ನೋಡಬೇಕು ಹೋಗಿ ಅಂತ ಅನಿಸುತ್ತೆ. ಎಲ್ಲದು ಏನು ಬೇಕು ಆಲ್ಮೋಸ್ಟು ಹೆಣ್ಮಕ್ಳಿಗೆ ಇಷ್ಟ ಆಗೋವಂಥವೇ ಜಾಸ್ತಿ ಇರ್ತವೆ. ಯಾಕಂದರೆ ಶಾಪಿಂಗಿಗೆ ಫಸ್ಟು ಕೈ ಇಡೋದೇ ಹೆಣ್ಮಕ್ಳು. ಹಂಗಾಗಿ ನೋಡಿ ಇಯರಿಂಗ್ಸ್ಗಳು ಅಷ್ಟೇ ಚಿಕ್ಕಪೇಟೆಲೆಲ್ಲ ಹಾಕಿರ್ತಾರಲ್ಲ ಅದೇ ಥರ ಎಲ್ಲ ಫುಲ್ಲು ಕಲರ್ ಕಲರಾಗಿ ಹಾಕಿದ್ರು. ಬಟ್ ಯಾಕೋ ನೋಡಿದ ತಕ್ಷಣ ನಮಗೆ ಯಾವುದು ಇಷ್ಟ ಆಗಲಿಲ್ಲ, ಸ್ವಲ್ಪ ಓಲ್ಡ್ ಅಂತ ಅನ್ನಿಸ್ತು. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇದು ನೆಕ್ಸ್ಟ್ ಡೇಗೆ 1 ಅವರಕ್ಕೆ ಅಂದ್ಬಿಟ್ಟು ಇವರೆಲ್ಲ ನಮ್ಮ ಹತ್ರ ಅಂದರೆ ನಾವು ಲಾಸ್ಟ್ ಟೈಮ್ ಊಟಿಗೆ ಹೋದಾಗ ತೊಗೊಂಡಿರೋಂಥ ಕ್ಯಾಪ್ಸ್ಗಳಿತ್ತು. ಬಟ್ ಈಗ ಹೊಸ್ದಾಗಿ ಬಂದಿರೋರ ಹತ್ರ ಇರಲಿಲ್ಲ. ಹಾಗಾಗಿ ಅವರೆಲ್ಲ ಅಲ್ಲಿ ಕ್ಯಾಪ್ಗಳದ್ದು ಶಾಪಿಂಗ್ ಮಾಡ್ತಾಯಿದ್ರು. ಹಾಗೆ ನಾವು ಸ್ಪೈಸಸ್ ಶಾಪ್ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋದ್ವಲ್ಲ, ತುಂಬಾ ಇದೆ ಇಲ್ಲಿ ಸ್ಪೈಸಸ್ದು ಶಾಪ್ಗಳು. ತಗೊಳ್ಳೋಣ ಮಿಕ್ಸ್ ಪಲಾವ್ ಮಸಾಲಾನ ಮಿಕ್ಸಲ್ಲಿ ತಗೊತಾ ಇದ್ದೀನಿ ನಾನಿವಾಗ. ತುಂಬಾ ಚೆನ್ನಾಗಿತ್ತು, ಫುಲ್ ಫ್ರೆಶ್ಶಾಗಿ ಫ್ಲೇವರ್ ಬರ್ತಾಯಿತ್ತು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅದು ನೋಡಿದ ತಕ್ಷಣ, ಹಂಗಾಗಿ ತಗೊತಾ ಇದ್ದೀನಿ. ಹಾಗೆ ಇಲ್ಲೆಲ್ಲ ಪ್ರೈಸ್ ಕೂಡ ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತು ನನಗೆ. ಇದು ಸ್ವಲ್ಪ ಅವರು ಮೆಷರ್ಮೆಂಟು ತಪ್ಪಾಗಿ ಕೊಟ್ಟಿದ್ರು ನನಗೆ, ಪ್ರೈಸ್ ಜಾಸ್ತಿ ಹೇಳಿದ್ರು. ಈ ಥರನೂ ಆಗುತ್ತೆ ನೋಡಿ ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋದಾಗ. ನಾನು ಮತ್ತೆ ಏನಿದು ಹೇಳಿ ಅವ್ರು ಹೇಳಿದ್ದೆ ಒಂದು ರೇಟು, ನನಗೆ ಮತ್ತೆ ಈಗ ಹೇಳ್ತಾ ಇರೋದೇ ಬೇರೆ ಇರ್ತದಲ್ಲ ಅಂತ ಸಡನ್ನಾಗಿ ಫ್ಲ್ಯಾಶ್ ಆಗಿ ಕೇಳಿದಾಗ ಮತ್ತೆ ಅದನ್ನು ತೂಕ ಮಾಡಿ ಇನ್ನೂ ಸ್ವಲ್ಪ ಐಟಮ್ನ ಹಾಕಿ ಕೊಟ್ಟರು. ಈ ಥರ ಕೂಡ ಆಗುತ್ತೆ, ಅವ್ರು ಹೇಳ್ದಷ್ಟೇ ಕೇಳಿ ಪಟ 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 ಅಂತ ಅರ್ಜೆಂಟಲ್ಲಿ ನಾವು ಶಾಪಿಂಗ್ ಮಾಡೋಕ್ಕೋದ್ರೆ ಈ ಥರ ಕೂಡ ಆಗುತ್ತೆ. ಮಿಸ್ ಅಲ್ಲ, ಸಾರಿ, ಕೇರ್ಫುಲ್ ಆಗಿರಿ ಶಾಪಿಂಗ್ ಮಾಡ್ಬೇಕಾದ್ರೆ ಹೊರಗಡೆ ಟೂರಿಸ್ಟ್ ಪ್ಲೇಸಲ್ಲೆಲ್ಲ ಹೋದಾಗ. ಹೇಳಿದ ತಕ್ಷಣ ಪಟ್ ಅಂತ ತಗೊಂಡು ಮತ್ತೆ ತೂಕ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಐಟಮ್ನ ಹಾಕಿ ಕೊಟ್ಟರು. ಮತ್ತು ಅಲ್ಲಿ ಬಾಳೆಕಾಯಿ ಚಿಪ್ಸ್ ಎಲ್ಲ ತುಂಬ ಫೇಮಸ್ಸು, ನೋಡೋಣ ಅಂತ ನೋಡಿದ್ವಿ. ಬಟ್ ನಮ್ಮೂರ ಕಡೆನೇ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಅಷ್ಟು ಟೇಸ್ಟ್ ಇಷ್ಟ ಆಗಲಿಲ್ಲ, ಹಂಗಾಗಿ ಅದೇನು ನಾವು ತಗೊಳ್ಳಿಲ್ಲ. ಹಾಗೆ ಮಕ್ಳಿಗೆ ಆಟ ಸಾಮಾನು ಏನಾದರೂ ತಗೊಂಡೋಗ್ಬೇಕಲ್ಲ, ಪಾಪ ಬಿಟ್ಟು ಬಂದಿದ್ದೀವಿ, ಕಾಯ್ತಾ ಇರ್ತಾರೆ, ಅವ್ರಿಗೂ ಏನಾದರೂ ಖುಷಿ ಆಗುತ್ತೆ ಇಲ್ಲಿಂದ ಏನಾದರೂ ತಗೊಂಡೋದ್ರೆ ಅಂದ್ಬಿಟ್ಟು ನನ್ನ ಮಗಂಗೊಂದು ಬೈಕ್ನ ತಗೊಂಡೆ. ನೋಡೋಣ ಮತ್ತೆ ಮುಂದೆ ಎಲ್ಲಾದರೂ ಸಿಕ್ಕಿದ್ರೆ ಮಗ್ಳಿಗೆ ಏನಾದರೂ ನೋಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಒಂದು ಕೋಇನ್ಸಿಡೆನ್ಸ್ ಏನಾಯ್ತಂದರೆ, ಎಲ್ಲರೂ ಬರೋವರೆಗೂ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ದೇವಸ್ಥಾನದ ಹೊರಗಡೆ ಬರೋ ಜಾಗದಲ್ಲಿ ನಿಂತಿದ್ವಿ. ಇಲ್ಲಿ ಊಟ ಸಿಗುತ್ತೆ ಅಂತ ನಮಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ಅಲ್ಲಿ ನಿಂತಿದ್ದಾಗ ಬೋರ್ಡ್ ನೋಡಿದ್ವಿ, ಊಟ ಇದೆ ಅಂದ್ಬಿಟ್ಟು. ಹಾಗೆ ಅಲ್ಲೊಬ್ಬರು ನಿಂತಿದ್ದವ್ರು ಕೂಡ ಕೇಳಿದ್ವಿ ಊಟ ಇದೆಯಾ ಅಂತ. 7:30ಗೆ ಸ್ಟಾರ್ಟ್ ಆಗುತ್ತೆ ಅಂದರು. ನಾವು 7:15ಗೆ ಕರೆಕ್ಟಾಗಿ ಅದ್ರ ಮುಂದೆ ನಿಂತಿದ್ದೀವಿ. ಸರಿ, ಇನ್ನೇನೇನೊಂದು 10 ನಿಮಿಷ ಕಾಲು ಗಂಟೆ ಅಲ್ವಾ ಅಂದ್ಬಿಟ್ಟು ವೆಯ್ಟ್ ಮಾಡಿ ಅಲ್ಲಿ ಪ್ರಸಾದ ಕೂಡ ತಿಂದ್ಕೊಂಡು ಅಲ್ಲಿಂದ ನಾವು ಹೊರಟು ಬಂದ್ವಿ. ನಿಜ ಇವತ್ತು ನಾವು ಎಷ್ಟು ಲಕ್ ಅಂತ ನಮಗೆ ಪದೇ ಪದೇ ಅನ್ನಿಸ್ತಾನೆ ಇತ್ತು. ಯಾಕಂದರೆ 3 ಟೈಮು ಕೂಡ ದೇವಸ್ಥಾನದಲ್ಲಿ ಬಿಸಿ ಬಿಸಿ ಊಟ, ಬಿಸಿ ಬಿಸಿ ಪ್ರಸಾದ ನಮಗೆ ಸಿಕ್ತು. ಫುಲ್ ಖುಷಿ ಆಗೋಯ್ತು ಎಲ್ಲರಿಗೂ ಅಷ್ಟೇ. ನಿಜ ಹೋಟ್ಲಲ್ಲಿ ಎಷ್ಟೇ ದುಡ್ಡು ಕೊಟ್ಟು ತಿಂದ್ರೂ ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ, ಮತ್ತು ಹೊಟ್ಟೆನೂ ಕೂಡ ತುಂಬಲ್ಲ.
ಬಟ್ ಇಲ್ಲಿ ಪ್ರಸಾದ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಎಲ್ಲರೂ ಊಟನ ಮಾಡಿಕೊಂಡು ಮತ್ತು ಇವಾಗ ನಾವು 1 ಅವರ್ ಹೊರಟಿದ್ದೀವಿ. ಅಲ್ಲಿ ನೈಟ್ ಸ್ಟೇ ಆಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಫಸ್ಟು ಗೋಕರ್ಣದಲ್ಲೇ ಉಳ್ಕೊಳ್ಳೋಣ ಅಂದ್ಕೊಂಡಿದ್ವಿ. ರೂಮೆಲ್ಲ ಫಸ್ಟೇ ನಾವು ಬುಕ್ ಮಾಡಿರಲಿಲ್ಲ, ಯಾಕಂದರೆ ನಮ್ಮ ಡ್ರೈವರ್ ಹೇಳಿದರು ಅಲ್ಲಿ 1 ಅವರ್ದಲ್ಲಿ ಪರಿಚಯ ಇರೋರು ಇದ್ದಾರೆ, ಅಲ್ಲಿ ರೂಮ್ನ ಮಾಡಿಸ್ಕೊಡ್ತೀನಿ. ಹಾಗೆ ಫಸ್ಟೇ ಬುಕ್ ಮಾಡ್ಬೇಕಂತೇನಿಲ್ಲ, ಯಾಕಂದರೆ ನಾವು ಹೋಗ್ತಾ ಇರೋದು ವೀಕ್ ಡೇಸಲ್ಲಿ. ವೀಕೆಂಡಲ್ಲೆಲ್ಲ ಆದರೆ ಫಸ್ಟೇ ಬುಕ್ ಆಗಿಬಿಟ್ಟಿರುತ್ತೆ, ವೀಕ್ ಡೇಸಲ್ಲಿ ಫ್ರೀ ಇರುತ್ತೆ, ಬನ್ನಿ ಹೋಗಿ ನೋಡೋಣ, ನಿಮ್ಗೆ ಇಷ್ಟ ಆಯಿತು ಅಂದರೆ ಓಕೆ ಮಾಡಿ ಅಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಈಗ ನಾವು ಗೋಕರ್ಣದಲ್ಲಿ ಬೇಡ, ಇನ್ನೇನೆಲ್ಲ ನೋಡಿದ್ದಾಯ್ತಲ್ಲ ಅಂದ್ಬಿಟ್ಟು 1 ಅವರಕ್ಕೆ ಹೋಗ್ಬಿಡೋಣ ಡೈರೆಕ್ಟಾಗಿ, ಅಲ್ಲೇ ಸ್ಟೇ ಆಗೋಣ ಇವತ್ತು ಅಂತ ಪ್ಲ್ಯಾನ್ ಮಾಡಿಕೊಂಡು ಈಗ ಗೋಕರ್ಣದಿಂದ 1 ಅವರ್ ಜರ್ನಿ ಇತ್ತು. ಜರ್ನಿ ಅಂತೂ ಫುಲ್ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಖುಷಿಯಾಗಿ ಹಾಡಾಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ನಮ್ಮ ಜರ್ನಿ ಕಂಟಿನ್ಯೂ ಆಯಿತು. ಯಾಕಂದರೆ 1 ಅವರಕ್ಕೆ ಹೋಗಬೇಕು ಅನ್ನೋದು ಒಂದು ಡ್ರೀಮು ಎಲ್ಲರಿಗೂ ಅಷ್ಟೇ. ತುಂಬಾ ಆಸೆ ಇರುತ್ತೆ ಹೋಗಬೇಕು, ಒಂದ್ಸಲ ನೋಡಬೇಕು, ಆ ಬೋಟಿಂಗಲ್ಲೆಲ್ಲ ಹೋಗಬೇಕು ಅಂತ. ನಿಜವಾಗ್ಲೂ ಆ ಹೆವನ್ ಅಂತ ಹೇಳ್ತಾರೆ, ಅದು ಸುಮ್ಮನೆ ಅಂತೂ ಹೇಳಿಲ್ಲ. ಯಾಕಂದರೆ ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಹೇಗಿದೆ ಅಂತ. ಅದರಲ್ಲೂ ಮಳೆಗಾಲದಲ್ಲಂತೂ ನಿಜ ಎರಡು ಕಣ್ಣು ಸಾಲಲ್ಲ ನೋಡೋದಕ್ಕೆ, ಅಷ್ಟು ಸಖತ್ತಾಗಿದೆ ಮಂಗಳೂರು. ಹಾಗಾಗಿ ಈಗ ನಾವು ಅಲ್ಲಿಗೆ ಹೋಗ್ತಿದ್ದೀವಲ್ಲ ಅನ್ನೋ ಒಂದು ಖುಷಿಯಲ್ಲಿ ಎಲ್ಲರೂ ಡ್ಯಾನ್ಸ್ ಆಡ್ಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ನಮ್ಮ ರೂಮ್ಗೆ ನಾವು ರೀಚ್ ಆದ್ವಿ. ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ ಹೇಗಿತ್ತು ಅಂತ. ರೂಮೇನೋ ಫುಲ್ಲು ಹೈಜೀನಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದರು, ಕ್ಲೀನ್ ಮಾಡಿದರು. ಹಾಗೆ ನಾವು ಇಷ್ಟು ಜನಕ್ಕೂ ಸೇರಿಸಿ ಒಂದೇ ರೂಮ್ ಬೇಕು ಹಾಲ್ ಥರ ನಮಗೆ ಅಂತ ಕೇಳಿದ್ವಿ. ಯಾಕೆಂದರೆ ಸಪ್ರೇಟ್ ಸಪ್ರೇಟ್ ಎಲ್ಲ ಬೇಡ, ಎಲ್ಲರೂ ಒಂದೇ ಕಡೆ ಒಟ್ಟಿಗೆ ಇರಬೇಕಂತಲೇ ಕೇಳಿದ್ವಿ. 2 ಕಾಟಿತ್ತು, ಅದಕ್ಕೆ ಎಕ್ಸ್ಟ್ರಾ ಬೆಡ್ಗಳನ್ನು ಕೂಡ ಕೊಟ್ಟರು. ಇಷ್ಟು ಜನಕ್ಕೆ ಒಬ್ಬೊಬ್ರಿಗೆ ನಿಜ ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. ನೀಟಾಗಿ ನಮ್ಗೆ ಏನು ಬೇಕು ಎಲ್ಲ ಫೆಸಿಲಿಟಿ ಮಾಡಿ ಕೊಟ್ಟರು.
ಕಣ್ಣು
ನಾನು ವಿಡಿಯೋ ಮಾಡ್ತೀನಿ, ನೀವು ಆ ಕಡೆ.
ನಾನು ವಿಡಿಯೋ ಮಾಡ್ತೀನಿ,
ಯಾಕ ಆಮೇಲೆ ಮಾಡೋಣ.
ರೂಮ್ ಸಿಕ್ಕಿದೆ
ಯಾರು ರೆಡಿ ಇರೋದು ಬರ್ರಿ ಬೇಗ.
ಯಾರಿಲ್ಲ.
ಇವ್ರಿಗೆ
ಕತ್ರಿ ಬೇಕಿತ್ತು.
ಎಲ್ಲ ತತ್ತಾರೆ. ಈಗ ರೂಮ್ ಸಿಕ್ಕಿದೆ. ರೂಮಲ್ಲಿ ಇವಾಗ ಎಲ್ಲ ರೆಸ್ಟ್ ಮಾಡೋಕ್ಕೆ ಎಲ್ಲ ರೆಡಿ ಆಗಿದ್ದೀವಿ.
ಇನ್ಯಾವ ಕಲರ್ ಮಾಡೋಣ?
ಆದ್ರೆ ಈ ಲೈಟ್ ತರಿಸಿದ್ವಲ್ಲ, ಇದು ಒಂದು ರೀಲ್ಸ್ ಮಾಡಬೇಕು ಅಂದ್ಬಿಟ್ಟು ಈಗ
ನನ್ನ ಕೈಗೆ ಕಾಲಿಗೆಲ್ಲ
ಸಾಕು ಭವ್ಯ, ಅವ್ರೋಳ್
2
ರೆಡಿ ಮಾಡ್ತಾ ಇದೀವಿ.
ಸಾಕು ಬಾ ಭವ್ಯ.
2 4.
ಅವ ಅಕ್ಕ ವಾಯ್ಸ್ ಓವರ್ ಕೊಡ್ತೈತೆ.
ಏಯ್ ಸಾಕು ಇರು.
ಶ್ವೇತ ನೋಡೋದು
ದೀಪು ಬಾಯ್ಲಿ ನಿಂಗೆ ಹಾಕಿಸ್ತೀನಿ ಬಾ.
ದೀಪು ನಡೀತಿದೆ. ಮಾಡಿ ಮಾಡಿ ಇಲ್ಲೋಡು, ಸೂಪರ್.
Operation Deepu successful.
ಕೊಡಿ ಇಲ್ಲಿ.
ಏನ ಇಲ್ಲಿ ಇಲ್ಲಿ ಮುಖಕ್ಕೆ
ಈ ಶೇಪ್ ಕೊಡು ಭವ್ಯ.
ಅಲ್ಲಿ
ಮುಕ್ಕು ಕೈ ದೊಡ್ಡ ಆಯ್ತು.
ಹಾಕಿರ್ಲಿ.
ನಾ ಹಾಕಲ್ಲ ಕೈಗೆ ಫುಲ್ ತೊಳೆದ.
ಏ ದೊಡ್ಡ ಆಯ್ತು, ದೊಡ್ಡ ಆಯ್ತು.
ಓ
ಸಕ್ಸಸ್ಫುಲ್ ಕೊಡ್ರಿ ಇಲ್ಲಿ ಇನ್ನೊಂದು ಬೇಗ
ಹಾಕ ಹಾಕ, ಆಡು ಆಡು ದೀಪ.
ಭಯ ಆಯ್ತದೆ ಒಂದೊಂದ್ಸಲ.
ಕೊಡು ಭವ್ಯ.
ಯವ್ವ, ಏ ಕಾವ್ಯ ಕಾವ್ಯ
ಮುದುವೈತದ ಮುದುವೈತದ ನಿಧಾನ. ಬಿಡಿ ಬಿಡಿ ಕೈ.
ಯಪ್ಪ.
ಎಲ್ಲ ಪರ್ಪಲ್ ಆಗೋದ ಕಣಕ್ಕ. ಯೋಯ್ ಇರು, ಭಯ ಆಯ್ತಾ?
ನಿಜವಾಗ್ಲೂ ಭಯ ಆಯ್ತದೆ.
ನೀನ್ ಹಾಕೊಂಡ್ರೆ
ಲೈಟ್ ಆಫ್ ಮಾಡ್ಬಿಟ್ಟು ಎಬ್ಬರಕ್ಕೆ ಸರ್ಪ್ರೈಸ್ ಕೊಟ್ಬಿಟ್ರೆ.
ಏ, ಎದ್ಗಿದ್ರಕೊಬಿಟ್ರೆ ಸುಮ್ನಿರಕೋ.
ಪಾಪ ಕಿರ್ಕಿರ್ಸ್ಕೊಂಡ್ಬಿಡೋದು.
ಅಕ್ಕ ಒಂದ್ಸಲ ಮಾಡಕ್ಕೆ.
ಮಾಡಲ್ಲ.
ಎಲ್ಲಾರು ಹಾಕೊಂಡು ಅಂದ್ಬಿಡೋದು.
ಅಕ್ಕ, ಸೌಂಡ್ ಮಾಡೋದ್ ಬೇಡ ಅಕ್ಕ, ಸೌಂಡ್ ಮಾಡೋದ್ ಬೇಡ.
ಏನಿಲ್ಲ, ಆಮೇಲೆ ಕೆಳಗಡೆ ಇರೋರೆಲ್ಲ ಓಡೋಗ್ಬಿಡ್ತಾರೆ.
ಹೋಗ್ಬಿಡಿ, ಹಿಂಗ ಅಲ್ಲಾಡ್ಸಲ್ಲ. ಯಾರು ಮಾತಾಡ್ಬೇಡಿ,
ಅವ್ರಿಗೆ ಗೊತ್ತೇ ಇಲ್ಲ ಇದು ಕೊಡಿ.
ಯಾರು ನಗ್ಬೇಡಿ.
ಗೊತ್ತು ಮಾಡಲ್ಲ ಅಂತ.
ಆದ್ರೆ ಡೀಟೇಲ್ ಗೊತ್ತಿಲ್ಲ.
ಒಂಥರ ಅನಿಸ್ತೈತಲ್ಲ.
ನೀವೇನೇನೋ ಮಾತಾಡ್ತಿದ್ರಲ್ಲ.
ಬೇಜಾರಾಯ್ತದ?
ಒಂಥರ ಅನಿಸ್ತದಲ್ವಾ ಅಂತ.
ಏನಂತ
ಕಣ್ಣು
ಆಯ್ತು.
ಕಣ್ಣೊಂಥರ ಆಗುತ್ತೆ.
ನಾನು ಕೈ.
ಕೈಗೆ.
ಮೂವತ್ತ.
ಹೆಂಗೆ ಲೈಟ್ ಹಾಕೀಗ, ಲೈಟ್ ಹಾಕೀಗ.
ಡಿಗ್ಗ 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 ಡಿಗ್ಗ.
ಹೆಂಗೆ ಹೆಂಗೆ ನಾವು?
ಏ, ಏನ್ ಗೊತ್ತಾ, ನೀವು ರೊಟೇಟ್ ಮಾಡಿ ಮಾಡಿ ಪರವಾಗಿಲ್ಲ, ಯಾಕೆಂದ್ರೆ ಫುಲ್ ಆಫ್ ಆಗಿರ್.
ಇಲ್ಲ ಇಲ್ಲ.
ಸುಮ್ಮನಿರು.
ಏ,
ನಾನು ಅಂತ ಮಾತ್ರ ಹೇಳ್ಬೇಡ ಅಕ್ಕ.
ಬಾಯ್ ಬಾಯ್.
ಹೆಂಗಿತ್ತು?
ಸಖತ್ತಾಗಿದೆ. ಕಾಮಿಡಿ, ಹೊಟ್ಟೆ ನೋವು ಬಂತು.
ಫಸ್ಟ್ ಟೈಮ್ ಒಂದೇ ಟೇಕಲ್ಲಿ ಕರೆಕ್ಟಾಗಿ ಮಾಡಿದೀವಿ. ಆದಷ್ಟು ಬೇಗ ನೋಡ್ತೀರಾ. ಯಪ್ಪ ಕೂದಲು.
ಈ ಥರ LED ಲೈಟಲ್ಲಿ ಡ್ಯಾನ್ಸ್ದು Instagramಲ್ಲಿ ನೋಡಿದ್ವಿ. ಇದೇ ಥರ ಮಾಡ್ಬೇಕು ನಾವು ಕೂಡ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಲೈಟ್ಸು ಮತ್ತು ಎಲ್ಲ ತಗೊಂಡು ಹೋಗಿ ಅರೇಂಜ್ ಮಾಡ್ಕೊಂಡ್ವಿ. ನಿಜ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ ಇಷ್ಟು ನಕ್ಕೇ ಇಲ್ಲ ಅನಿಸುತ್ತೆ ಲೈಫಲ್ಲಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಾವು ಊಟಿ ಟ್ರಿಪ್ಗೆ ಹೋದಾಗಲೂ ಕೂಡ ಅಷ್ಟೇ, ನೈಟಲ್ಲಿ ಒಂದು ವೀಡಿಯೋ ಮಾಡೋದಕ್ಕೆ ಇಷ್ಟೇ ಎಫರ್ಟ್ ಹಾಕಿದ್ವಿ. ಬಟ್ ಈ ಸಲ ಅಂತೂ ಇನ್ನೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರಿಗೂ ಒಂದು ಒಳ್ಳೆ ಹೊಸ ಎಕ್ಸ್ಪೀರಿಯೆನ್ಸು. ನಾವು ನಾವೇ ಎಲ್ಲ ಅನ್ನೋ ಥರ ಅವತ್ತು ಡ್ಯಾನ್ಸ್ ಆಡಿದ್ದೀವಿ. ಸಖತ್ತಾಗಿತ್ತು, ಫುಲ್ಲು ಖುಷಿಯಾಗೋಯ್ತು. ಈ ಥರನೂ ಮಾಡ್ಬೋದಾ ಅಂತ ಅನ್ನಿಸ್ತು. ನಿಜ ಈ ಒಂದು ಮೆಮೊರಿ ನಮ್ಮ ಲೈಫ್ ಟೈಮ್ ಇರುತ್ತೆ ನಮಗೆ ಅಂತಲೇ ಹೇಳ್ಬೋದು. ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಮತ್ತೆ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಅಲ್ಲೇ ನಾವು ಸ್ಟೇ ಆದ್ವಿ. ಆಲ್ಮೋಸ್ಟ್ ಒಂದು 12-1 ಗಂಟೆವರೆಗೂ ಎಲ್ಲ ಮಾತಾಡಿಕೊಂಡು ಅವತ್ತಿನ ವೀಡಿಯೋಸ್ ಫೋಟೋಸ್ ಎಲ್ಲ ನೋಡಿಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನೆಕ್ಸ್ಟ್ ಡೇ ನಾನು ನಿಮಗೆ 1 ಅವರನ್ನು ತೋರಿಸ್ತೀನಿ, ನಾವು ಯಾವ ರೀತಿ 1 ಅವರನ್ನು ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನೀವು ಕೂಡ ನಮ್ಮ ಜೊತೆ ಟ್ರಿಪ್ ವೀಡಿಯೋಸ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಮ್ಮ ವೀಡಿಯೋಸ್ ಇಷ್ಟ ಆಯ್ತಂದರೆ ನನಗೆ ಫುಲ್ ಕಮೆಂಟ್ ನೀವು ಮಾಡಬೇಕಂತ ಏನಿಲ್ಲ, ಜಸ್ಟ್ ಒಂದು ರೆಡ್ ಕಲರ್ ಹಾರ್ಟ್ನ ಕಳಿಸಿ, ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತ ನಾನಲ್ಲಿ ಅಂದ್ಕೊತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ಮತ್ತೊಂದು ಕಲರ್ಫುಲ್ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.